ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡುವುದು ಸಹಜ. ಹಾಗೆ ಅದನ್ನು ತಿದ್ದಿಕೊಂಡು ನಡೆಯಬೇಕು. ಉದಾಹರಣೆಗೆ, ಮನೆಯಲ್ಲಿ ಗಂಡ ಏನಾದರೂ ತಪ್ಪು ಮಾಡಿದರೆ ಹೆಂಡತಿ ಅವನು ಮಾಡಿದ ಹಳೆಯ ತಪ್ಪುಗಳನ್ನೆಲ್ಲ ಲೆಕ್ಕ ಹಾಕಿ ಈ ತಪ್ಪನ್ನು ಸೇರಿಸಿ ತಿದ್ದುಕೊಳ್ಳುವಂತೆ ಹೇಳ್ತಾಳೆ. ಕಾರಣ ಇಷ್ಟೆ, ನಾನು ಹೇಳಿಯಾದರೂ ಗಂಡ ಸರಿ ಹೋಗಬಹುದು ಅಂತ ಒಂದು ಆಶಯ. ಆದರೆ ಹೆಂಡತಿ ತಪ್ಪು ಮಾಡಿದಾಗ ಗಂಡ ಸುಮ್ಮನಿದ್ಬಿಡ್ತಾನೆ. ಕಾರಣ ಇಷ್ಟೆ. ಬೇಡ ಬಿಡಿ, ನಮಗೆ ಯಾಕೆ ಅವ್ರ ಸುದ್ದಿ.